ಸರ್, ಬೆಂಗಳೂರು ಮಹಾನಗರದಲ್ಲಿ ಕಳೆದೀಗಾಗಲೇ ಹೆಚ್ಚು ಕಡಿಮೆ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ನೀರಿನ ಸಮಸ್ಯೆ ಬಹಳ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಿನ ಎಲ್ಲ ಭಾಗಗಳಲ್ಲಿ ಬೋರ್ವೆಲ್ಗಳು ಬತ್ತೋದಂಗಾಗಿದೆ. ಜನಕ್ಕೆ ಕುಡಿಯೋ ನೀರಿಗೂ ಕೂಡ ಇವತ್ತು ಸಮಸ್ಯೆ ಎದುರಾಗಿದೆ. ಸರ್ಕಾರ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಈ ರೀತಿ ಆಗತ್ತೆ, ಇದಕ್ಕೊಂದಿಷ್ಟು ಮುಂಜಾಗ್ರತಾ ಕ್ರಮ ತಗೊಳ್ಬೇಕು. ಒಂದು ಒಂದೂವರೆ ಕೋಟಿ ಜನಸಂಖ್ಯೆ ಇರುವಂತ ಊರಿದು, ವೇಗವಾಗಿ ಬೆಳೀತಾ ಇರುವಂತಹ ಊರು. ಕಳೆದ ದಿನಗಳಲ್ಲಿ ಬೆಂಗಳೂರಿನ ಜನಸಂಖ್ಯೆ ಜಾಸ್ತಿ ಆಗಿದೆ, ಮಳೆ ಬರುವಂಥದ್ದು ಇನ್ನೂ ಡಿಲೇ ಆಗ್ತಾ ಇದೆ, ಕೊಳವೆ ಬಾವಿಗಳು ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು ಜಿಯಾಲಜಿಸ್ಟ್ಗಳ ರಿಪೋರ್ಟ್ಗಳಿಗಾಗಲೇ ಬರ್ತಾ ಇದೆ. ಈ ಎಲ್ಲಾ ವಿಷಯ ಗೊತ್ತಿದ್ರೂ ಕೂಡ ರಾಜ್ಯ ಸರ್ಕಾರ ಬೆಂಗಳೂರಿನ ಒಂದೂವರೆ ಕೋಟಿ ಜನರ ಕುಡಿಯೋ ನೀರಿನ ಹಿತಾಸಕ್ತಿಯನ್ನು ಕೂಡ ನೆಗ್ಲೆಕ್ಟ್ ಮಾಡಿರುವಂತಹ ಫಲವಾಗಿ ಇವತ್ತು ರಾಜ್ಯಕ್ಕೆ, ಬೆಂಗಳೂರಿಗೆ ಇವತ್ತು ಕುಡಿಯೋ ನೀರಿನ ಇಷ್ಟು ದೊಡ್ಡ ಸಮಸ್ಯೆ ಉಂಟಾಗಿರುವುದು. ಈಗ ಅದನ್ನ ತಕ್ಷಣಕ್ಕೆ ನಾವು ಬಗೆಹರಿಸ್ತೀವಿ ಅಂತಂದು ಎಲ್ಲಾ ಟ್ಯಾಂಕರ್ಗಳನ್ನ ನಾವು ವಶಪಡಿಸ್ಕೊಂಡ್ಬಿಡ್ತೀವಿ ಅಂತ ಹೇಳಿ ಸರ್ಕಾರ ಕೈ ಹಾಕ್ತು. ಈಗಾಗ್ಲೇ ಎಲ್ಲೆಲ್ಲಿ ಟ್ಯಾಂಕರ್ಗಳು ಒಂದಿಷ್ಟು ಕಡೆ ಸಪ್ಲೈ ನಡೀತಾ ಇತ್ತು, ಒಂದಿಷ್ಟು ಅಪಾರ್ಟ್ಮೆಂಟ್ ಇರ್ಬೋದು, ಕೆಲವು ಏರಿಯಾಗಳಿರ್ಬೋದು, ಮತ್ತೆ ಒಂದಿಷ್ಟು ಕಡೆ ಅಲ್ಲೂ ಕೂಡ ಇವಾಗ ಕರೆಕ್ಟ್ ಆಗಿ ಇರೋತಿದ್ದಂತ ಸಮಸ್ಯೆನೂ ಜಾಸ್ತಿ ಆಯ್ತು. ಈಗ ತಕ್ಷಣದಲ್ಲಿ ಸರ್ಕಾರ B W S S B ಏನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಷಯವನ್ನ ಆಯುಕ್ತರ ಹತ್ರ ಪಡ್ಕೊಂಡಿದೀವಿ. ಮೊದಲನೇದು, ನಾವು ಅವ್ರಿಗೊಂದು ನಾಲ್ಕೈದು ಸಲಹೆ ಕೊಟ್ಟಿರೋದು ಅಂದ್ರೆ, ಬೆಂಗಳೂರಿನಲ್ಲಿ ಇವತ್ತು ಕುಡಿಯೋ ನೀರಿನ ಪರ್ಪಸ್ಸಿಗಲ್ದಲೆ ಇಂಡಸ್ಟ್ರಿಯಲ್ ಯೂಸಿಗೆ, ಕನ್ಸ್ಟ್ರಕ್ಷನ್ ಯೂಸಿಗೆ, ಈ ರೀತಿ ನಾನ್ Drinking water ಪರ್ಪಸ್ಸಿಗೆ ಯಾವ್ಯಾವ್ದನ್ನ ದೊಡ್ಡ ಬಲ್ಕ್ ಯೂಸರ್ಸ್ ಇದೆ ಅವರಿಗೆ ನೀವು ಈ ಟ್ರೀಟೆಡ್ ವಾಟರ್ನ ಕೊಡಿ. ಅವರಿಗೆ ಕುಡಿಯೋ ನೀರನ್ನ ಅಲ್ಲಿಗೆ ಅಲ್ಲಿ ಕೊಡೋದ್ರಿಂದ ಬೇರೆ ಏರಿಯಾಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗುತ್ತೆ, ಅವ್ರಿಗೆ ಟ್ರೀಟೆಡ್ ನೀರನ್ನ ಕೊಡಿ ಅನ್ನುವಂತ ಮೊದಲನೇ ಸಲಹೆ ಕೊಟ್ಟಿದೆ. ಎರಡನೇದು, ಜಿಯಾಲಜಿಸ್ಟ್ಗಳ ತಂಡ ಒಂದು ಸ್ಪೆಷಲ್ ಟೀಮ್ ಮಾಡಿ ಎಲ್ಲೆಲ್ಲಿಗೆ ಇವತ್ತು ಬೋರ್ವೆಲ್ಗಳನ್ನ ಕೊರೆಸ್ಬೇಕಿದೆ, ಫಸ್ಟ್ ವಾಟರ್ ಲೆವೆಲ್ ಅಲ್ಲಿ ಇದೆಯಾ ಏನು ಅಂತ ನೋಡ್ಕೊಂಡು ತಕ್ಷಣದಲ್ಲಿ ಅಲ್ಲಿಗೆ ಒಂದಿಷ್ಟು ಬೋರ್ವೆಲ್ಗಳನ್ನ ಕೊರೆಸ್ಬೇಕು ಅನ್ನುವಂಥದ್ದು ಎರಡನೇ ಸಲಹೆ ಕೊಟ್ಟಿದೆ. ಈಗ ಉದಾಹರಣೆಗೆ ನಮ್ಮ ಜಯನಗರದ ರಾಗಿಗುಡ್ಡ ಸ್ಲಮ್, ನಮ್ಮ ಶಾಸಕರಾದಂತ ರಾಮಮೂರ್ತಿ ಅವರು ಬಂದಿದ್ದಾರೆ. ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಅಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದೆ. ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೂಡ ಕೇಳಿದೆ. ಅಲ್ಲಿ ತಕ್ಷಣವಾಗಿ ಏನಕ್ಕೆ ತಾತ್ಕಾಲಿಕವಾಗಿ ಏನ್ ಮಾಡ್ಕೊಡ್ಬೇಕು ಅನ್ನೋದನ್ನ ಮಾಡ್ಕೊಡ್ತೀವಿ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಜಯನಗರದ ರಾಗಿಗುಡ್ಡ ಸ್ಲಮ್ ಮತ್ತೆ ನಮ್ಮ ಬನಶಂಕರಿ ಸ್ಲಮ್. ಇನ್ನು ಯಾವ ಅಪಾರ್ಟ್ಮೆಂಟ್ಗಳಿಗೆ ಮತ್ತೆ ಬೇರೆ ಏರಿಯಾಗಳಿಗೆ ಈಗಾಗಲೇ ಒಂದು ಕಾಂಟ್ರಾಕ್ಟ್ ಸಿಸ್ಟಮ್ ನಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಪಾರ್ಟ್ಮೆಂಟ್ಗಳಿಗೆ ಅಥವಾ ಇನ್ನೊಂದು ಮನೆಗಳಿಗೆ, ಕೆಲವರೆಲ್ಲ ಏರಿಯಾಗಳಲ್ಲಿ ಕೆಲವರಿಗಾಗ್ಲೇ ಟ್ಯಾಂಕರ್ಗಳ ಜೊತೆ ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತಾರೆ. ನೀವ್ ಎಲ್ಲಾ ಟ್ಯಾಂಕರ್ಗಳನ್ನು ತಗೊಳಕ್ ಹೋಗ್ತೀವಿ ಅಂತ ಮಾಡಿ ಆ ಟ್ಯಾಂಕರ್ಗಳಿಗೂ ಮತ್ತಷ್ಟು ಸಮಸ್ಯೆ ಮಾಡಿದ್ರೆ ಅಲ್ಲೂ ಸಮಸ್ಯೆ ಜಾಸ್ತಿ ಆಗುತ್ತೆ. ಆ ತರ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಈಗಾಗಲೇ ನೀರ್ ಸಪ್ಲೈ ಮಾಡ್ತಾ ಇರುವಂತಹ ಟ್ಯಾಂಕರ್ಗಳನ್ನ ನೀವು ಸೀಸ್ ಮಾಡುವಂತದನ್ನ ಬಿಡಬೇಕು ಅನ್ನುವಂತ ಸಲಹೆ ಕೊಟ್ಟಿದ್ದೀವಿ, ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾವೇರಿ ಸ್ಟೇಜ್ ಫೈವ್ ಕೆಲಸನ ಆದಷ್ಟು ಬೇಗ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಏಪ್ರಿಲ್ ಎಂಡ್ ಒಳಗಡೆ ಅದನ್ನ ಕಂಪ್ಲೀಟ್ ಮಾಡ್ತೀವಿ, ಮೇ ಇಂದ ಅದರಿಂದ ಒಂದು ಅಡಿಷನಲ್ ನೀರು ಬರುತ್ತೆ ಅಂತ ತಿಳಿಸಿದ್ದಾರೆ. ಇನ್ನೊಂದು ಪ್ರಮುಖ ಅಂತಂದ್ರೆ ಸಾವಿರದ ಮುನ್ನೂರ ಎಂ ಎಲ್ ಡಿ ಅಷ್ಟು ನೀರು ಏನನ್ನ ಇವಾಗ ಅದನ್ನ ಟ್ರೀಟ್ ಮಾಡಿ ಸೆಕೆಂಡರಿ ಮತ್ತೆ ಟರ್ಷರಿ ವಾಟರ್ನ ಟ್ರೀಟ್ ಮಾಡ್ತಾ ಇದ್ದಾರೆ, ಅದನ್ನ ನಮ್ಮ ಕೆರೆಗಳಿಗೆ ಅದನ್ನ ಸಪ್ಲೈ ಮಾಡೋದ್ರ ಮೂಲಕ ಒಂದಿಷ್ಟು ಗ್ರೌಂಡ್ ವಾಟರ್ ರೀಚಾರ್ಜ್ ಆಗುವಂತದ್ದು ಕಡೆಗೂ ಕೂಡ ಕ್ರಮಗಳು ತಗೊಳ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತು ಇದನ್ನೆಲ್ಲ ಇವತ್ತು ತಗೊಳ್ತೀವಿ ಅಂತ ಹೇಳೋದ್ರ ಬದಲು ನಾಲ್ಕೈದು ತಿಂಗಳ ಹಿಂದೆ ಈ ರೀತಿ ಸಮಸ್ಯೆ ಬರುತ್ತೆ ಅಂತ ಗೊತ್ತಿದ್ದು ಕೂಡ ಸರ್ಕಾರ ಇದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ದಲೇ ಇರುವಂತದ್ದು ಬೆಂಗಳೂರಿಗೆ ಇವತ್ತು ಕೇಳ್ತಾ ಇರುವಂತ ಪ್ರಶ್ನೆ, ಸರ್ಕಾರ ಯಾಕೆ ಈ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸಿದೆ? ಬೆಂಗಳೂರಿನ ಬಗ್ಗೆ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಕಾಳಜಿ ಇಲ್ಲ. ಬೆಂಗಳೂರಿನಲ್ಲಿ ಇವತ್ತು ಅತ್ಯಂತ ಬಡ ಜನ ಇರುವಂತ ಕಡೆನೂ ಕೂಡ ಅರ್ಧ ಅರ್ಧ ಲೀಟರ್ಗೂ ನೀರಿಲ್ಲದೆ ಇರುವಂತ ಸಮಸ್ಯೆ ಬಂದಿದೆ. ಸೊ ನೀವು ಅಪಾರ್ಟ್ಮೆಂಟ್ಗಳಿಗೆ ಮತ್ತೆ ಇನ್ನೊಂದ್ ಕಡೆಗೆ ನೀವೇನ್ ವ್ಯವಸ್ಥೆ ಮಾಡ್ತೀರೋ ಏನೋ, ಫಸ್ಟ್ ನೀವು ಎಲ್ಲಿ ನಮ್ಮ ಸ್ಲಮ್ಗಳಿದೆ, ಜನ ಎಲ್ಲಿ ಲೋವರ್ ಮಿಡಲ್ ಕ್ಲಾಸ್ ಇದ್ದಾರೆ ಅಂತವರಿಗೆ ಒಂದಿಷ್ಟು ವಾಟರ್ ಟ್ಯಾಂಕರ್ ಗಳನ್ನ ಅಲ್ಲಿಗೆ ಒಂದು ಕನ್ಸ್ಟ್ರಕ್ಷನ್ ಮಾಡಿಸಿ ಅಲ್ಲಿಗೆ ನೀವು ಒಂದಿಷ್ಟು ನೀರನ್ನು ಸಪ್ಲೈ ಮಾಡಿಸಿ ಅವರಿಗೆ ಕುಡಿಯೋ ನೀರಿಗಾರ ಫೆಸಿಲಿಟಿಯನ್ನ ಮಾಡ್ಕೊಡ್ಬೇಕು ಅನ್ನುವಂಥ ಒಂದಿಷ್ಟು ಡಿಮ್ಯಾಂಡ್ ಗಳನ್ನ ಇವತ್ತು ಆಯುಕ್ತರ ಹತ್ರ ಮಾಡಿದೆ. ನಾನಿವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದು ನಾಲ್ಕೈದು ದಿವಸದ ಒಳಗಾಗಿ ಬೆಂಗಳೂರಿನ ಕುಡಿಯೋ ನೀರಿನ ಸಮಸ್ಯೆಗೆ ಒಂದು ತಾತ್ಕಾಲಿಕವಾಗಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಈ ಬೇಸಿಗೆ ಕಾಲ ಮುಗಿಯೋವರೆಗೆ ಕರೆಕ್ಟ್ ಆಗಿರುವಂತಹ ಕ್ರಮ ನೀವು ತಗೊಳ್ಳಿಲ್ಲ ಅಂತಾದ್ರೆ ಬೆಂಗಳೂರಿಗರ ಕುಡಿಯೋ ನೀರಿನ ಬೇಸಿಕ್ ಹಿತಾಸಕ್ತಿಗಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಸಾವಿರಾರು ಜನ ಸೇರಿಸಿ ನಾವು ವಿಧಾನಸೌಧದ ಎದುರುಗಡೆ ಬಂದು ಪ್ರತಿಭಟನೆ ಮಾಡಬೇಕಾಗುತ್ತೆ. ಇದು ನಿದ್ದೆ ಮಾಡ್ತಾ ಇರುವಂತಹ ಈ ಸರ್ಕಾರವನ್ನು ನಾವು ಎಚ್ಚರಿಸಬೇಕಾಗುತ್ತೆ. ಇನ್ನೊಂದು ವಾರದ ಒಳಗೆ ಸರ್ಕಾರ ಬೆಂಗಳೂರು ನೀರಿನ ಕುಡಿಯೋ ನೀರಿನ ಸಮಸ್ಯೆಗೆ ತಾತ್ಕಾಲಿಕವಾಗಿ ನಾವು ಏನ್ ಒಂದು ಕ್ರಮ ತಗೊಳ್ತೀವಿ ಅನ್ನೋದ್ರ ಬಗ್ಗೆ ಬೆಂಗಳೂರಿನ ಜನಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಎರಡನೇದು, ಮುಂದಿನ ವರ್ಷ ಇದೇ ರೀತಿ ಆಗ್ಬಾರ್ದು, ಅದಕ್ಕೆ ಶಾಶ್ವತವಾಗಿ ಏನ್ ಪರಿಹಾರ ತಗೊಳ್ತೀರಿ ಇದ್ರ ಬಗ್ಗೆನೂ ಕೂಡ ಸರ್ಕಾರ ಸಾರ್ವಜನಿಕರಿಗೆ ಬಂದು ಮಾಹಿತಿ ಕೊಡಬೇಕು, ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಇವತ್ತು ಆಗ್ರಹ.